ಲಿಂಗವ ನೋಡಿ ನೋಡಿ, ದಾಸೋಹವ ಮಾಡಿ ಮಾಡಿ, ಪೂಜೆಯನ್ನ ಮಾಡಿ ಮಾಡಿ, ಸಂಗಮನಾಥನನ್ನ ನೆನೆದು ನೆನೆದು, ಯಾವಾಗಲೂ ಸದ್ಭಾವನೆ, ಸದ್ವಿಚಾರ, ಸದ್ಗೋಷ್ಠಿಗಳ ಮಧ್ಯೆ ಇದ್ದು ಇದ್ದು ಇದ್ದು, ಯಾಕ ಬಾಲ್ಯದಿಂದ ಅದೇ ಪರಿಸರದೊಳಗೆ ಬಂದುಬಿಟ್ಟ ನಮ್ಮಪ್ಪ ಬಸವಣ್ಣ. ಹಿಂಗಾಗಿ ಸರ್ವಾಂಗ ಲಿಂಗ ಬಸವಣ್ಣ ಏನು ಸರ್ವಾಂಗಲಿಂಗಿ ಆತ. ಒಳಗ ಬಸವಣ್ಣನಂಥ ಕಿಂಕರತೆ, ಬಸವಣ್ಣನಂಥ ಕಿಂಕರತೆ ಯಾರಿಗೂ ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಕಿಂಕರನಾಗಿ ಶಂಕರನಾದವನು ಬಸವಣ್ಣ. ಇವತ್ತಿನ ವಿಷಯ ನೋಡ್ರಿ, ಎಷ್ಟು ಅದ್ಭುತ ಐತಿ ತಾಯಿ. ಯಾಕೆ ಬರ್ತಿದ್ರು ಅಂತಂದ್ರ ಬಸವಣ್ಣನ ಪ್ರೀತಿಯ ಒಂದೆರಡು ಮಾತುಗಳನ್ನ ಕೇಳಾಕ. ಆ ಬಸವಣ್ಣನನ್ನು ನೋಡಿದ್ರೆ ಸಾಕ್ಷಾತ್ ಆ ಸಂಗಮನಾಥನನ್ನೇ ನೋಡ್ದಂಗ ಆಗ್ತದ. ಪರಮಾತ್ಮನ ದರ್ಶನವನ್ನ ಬಸವಣ್ಣನ ಮುಖಾಂತರ ಮಾಡ್ಕೊಳ್ಳಾಕ ಅಷ್ಟು ದೂರ ದೂರದಿಂದ ಬರ್ತಿದ್ರು. ಬಸವಣ್ಣ ಹೇಳ್ತಕ್ಕಂಥ ತತ್ವಗಳನ್ನ ಕೇಳ್ತಿದ್ರು. ಆ ತತ್ವದ ಪ್ರಕಾರ ತಾವು ಕೂಡ ಬಸವ ಕಲ್ಯಾಣದೊಳಗ ಕಾಯಕವನ್ನ ಆಯ್ಕೆ ಮಾಡ್ಕೊಳ್ತಿದ್ರು. ಯಾರು ಕೂಡ ಮೈಗಳರಾಗಿ ಉಳಿಲಿಲ್ಲ, ಎಲ್ಲರೂ ಕಾಯಕ ಮಾಡ್ತಿದ್ರು. ಬಂದಿರತಕ್ಕಂತಹ ಕಾಯಕದ ಹಣದಲ್ಲಿ ದಾಸೋಹ ಮಾಡ್ತಿದ್ರು. ಅಷ್ಟೇ ಅಲ್ಲ, ಯಾವೆಲ್ಲ ರೀತಿಯ ಜಾತಿ ಭೇದ ಭಾವಗಳನ್ನ ಮರೆತು ನಾವೆಲ್ಲರೂ ಕೂಡ ಒಂದೇ ಅಂತ ತಿಳ್ಕೊಂಡು ಬಸವಣ್ಣ ಹೇಳ್ತಕ್ಕಂಥ ಶಿವಾನುಭವದೊಳಗ ಪಾಲ್ಗೊಳ್ತಿದ್ರು ಸಾವಿರ ಸಾವಿರ ಜನ ಅಂದಿನ ಕಾಲದೊಳಗ. ಯಾವಾಗ ಎಲ್ಲರೂ ಕಷ್ಟಪಟ್ಟು ಮೈ ಮುರಿತು ದುಡಿಯಾಕತ್ರು, ಆವಾಗ ಅಲ್ಲಿ ಕಲ್ಯಾಣದೊಳಗೆ ಏನಾತು ಅಂತಂದ್ರ ಸಂಪತ್ತನ್ನೋದು ಹಂಗ ಉಕ್ಕಾಕತ್ತ ನೋಡ್ರಿ. ನಾವೇನು ಮಾಡ್ತೀವಿ ಅಂತಂದ್ರ ಮೈಗಳರಾಗ್ಬಿಟ್ಟಿವಿ. ಯಾಕೆ ಮೈಗಳರಾಗಿವಿ? ಅಪ್ಪ ಗಳಿಸಿದ್ದದ, ಅಜ್ಜ ಗಳಿಸಿದ್ದದ, ಮುತ್ತಜ್ಜ ಗಳಿಸಿದ್ದದ, ನಾವ್ಯಾಕೆ ದುಡಿಬೇಕು? ಹೆಂಗು ಅದ್ರದ ಸಾಕಷ್ಟು ಬರ್ತದಲ್ಲ ಇನ್ಕಮ್, ಅದ್ರೊಳಗ ಆ ಐಶ್ ಆರಾಮ ಜೀವನ ನಡೆಸಿದ್ರಾತು ಅಂತ ತಿಳ್ಕೊಂಡು ಈಗಂತೂ ಸರ್ಕಾರ ಏನು ಬೇಕು ಎಲ್ಲ ತಂದು ಒಗ್ಯಾಕತ್ತೈತಿ, ದುಡಿಯವ್ರ ಇಲ್ಲ. ಬಸವಣ್ಣನ ತತ್ವ ಏನು? ದುಡಿ ಉಣ್ಣು, ಕೈ ಕೆಸರಾದರೆ ಬಾಯಿ ಮೊಸರು. ಯಾರು ಕೂಡ ಮೈಗಳರಾಗಬಾರ್ದು. ಮೈಗಳರಾದ್ರು ಅಂತಂದ್ರೆ ಬಡತನ. ಹೇಳು, ನಿಮ್ಮ ಅಪ್ಪ ಗಳಿಸಿದ್ದು, ಅಜ್ಜ ಗಳಿಸಿದ್ದು, ಮುತ್ತಜ್ಜ ಗಳಿಸಿದ್ದು, ಅಥವಾ ಹೆಂಡತಿಯಿಂದ ಬಂದಿದ್ದು, ಅಥವಾ ಇನ್ನಾರಿಂದನೂ ಒಂದೇನಾದ್ರೂ ಸಂಪತ್ತು ಬಂದಿತ್ತು ಅಂತಂದ್ರ ಅದು ಸತ್ಯ ಶುದ್ಧ ಕಾಯಕ ಒಪ್ಪುವುದಿಲ್ಲ.
ಪೂರ್ವಜರು ಗಳಿಸಿರ್ತಕ್ಕಂಥ ಏನ್ ಆಸ್ತಿ ಅದಲ್ಲ, ಅದು ತಂಗಳನ್ನ ಇದ್ದಂಗಂತಾರ ಬಸವಣ್ಣವರು. ಹಿರಿಯರು ಗಳಿಸಿರ್ತಕ್ಕಂಥ ಆಸ್ತಿ ಒಳಗ ನಾವೇನು ಅಗ್ದಿ ದುಡಿಲಾರ್ದಂಗ ಮಜಾ ಮಾಡಕತ್ತೀವಲ್ಲ, ಉಣ್ಣಾಕತ್ತೀವಲ್ಲ, ಅದು ತಂಗಳನ್ನ ಇದ್ದಂಗ. ಎಷ್ಟೇ ಸಂಪತ್ತು ಎಷ್ಟೇ ಅನ್ನ ಇದ್ರೂ ಕೂಡ ನಾ ದುಡಿಬೇಕು, ನಾ ಗಳಿಸ್ಬೇಕು ಅಂತ ತಿಳ್ಕೊಂಡು ಒಂದಿಷ್ಟು ದುಡಿದು ಕಾಯಕ ಮಾಡಿ ಗಳಿಸಿ ಏನು ನೀವು ಪ್ರಸಾದ ಮಾಡಕತ್ತೀರಲ್ರವ, ಅದು ಬಿಸಿ ಅನ್ನ ಇದ್ದಂಗ. ಏನು ತಂಗಳನ್ನ ಚಲೋ, ಏನು ಬಿಸಿ ಅನ್ನ ಚಲೋ ಹೇಳ್ರಿ. ಯಾವಾಗ ಕಲ್ಯಾಣದೊಳಗೆ ಎಲ್ಲರೂ ಕೂಡ ದುಡಿಯಾಕತ್ರು ದುಡಿಯಾಕತ್ರು ದುಡಿಯಾಕತ್ರು, ಕಲ್ಯಾಣ ಸಂಪದ್ಭರಿತವಾಗಿರ್ತಕ್ಕಂಥ ರಾಜ್ಯ ಆತು. ಮತ್ತ ಎಲ್ಲಿ ಸಕ್ರಿ ಇರ್ತಾವ ಅಲ್ಲೇ ನೊಣ ಬರುವಲ್ರಿ. ಯಾವಾಗ ಕಲ್ಯಾಣ ಸಮೃದ್ಧಿ ಆತು, ಏನ್ ಹೆಚ್ಚಾತು ಕಲ್ಯಾಣದೊಳಗ ಅಂತಂದ್ರ ಕಳ್ಳರ ಕಾಟ ಹೆಚ್ಚಾತು. ನೋಡ್ರಿ, ಬಹಳ ಸುಂದರ ಮಜಾ ಐತಿ ಇವತ್ತಿಂದು ಸಂದರ್ಭ. ಕಳ್ಳರ ಕಾಟ ಶುರು ಆತು. ಅನೇಕ ಜನ ಕಳ್ಳರು ಅಲ್ಲಿಂದ ಇಲ್ಲಿಂದ ಬಂದು ಹೊಕ್ಕೊಂಡ್ ಬಿಟ್ರು ಕಲ್ಯಾಣದೊಳಗ. ಒಂದು ದಿವಸ ಬಸವಣ್ಣನ ಧರ್ಮಪತ್ನಿ, ಎಷ್ಟು ಜನ ಹೆಂಡ್ರಿ ಬಸವಣ್ಣವರಿಗೆ ಶರಣರ?
ಇಬ್ಬರು.
ಇಬ್ರು. ಒಂದನೇವರು ಯಾರು? ಗಂಗಾಂಬಿಕೆ. ಎರಡನೆಯವರು ನೀಲಾಂಬಿಕೆ. ನೀಲಾಂಬಿಕೆ ತಾಯಿಯವರು ಶರಣರ ಮನೆಗೆ ಯಾವುದೋ ಒಂದು ಕಾರ್ಯದ ನಿಮಿತ್ತ ಹೋಗಿದ್ರು, ಬರಾಕತ್ತಿದ್ರು. ಆ ರಸ್ತೆ ಪಕ್ಕ ಒಂದು ಬಾವಿ, ಆ ಬಾವಿ ಮೇಲೆ ಊರಾಗಿರ್ತಕ್ಕಂಥ ಆ ಒಂದಿಷ್ಟು ಹೆಣ್ಮಕ್ಳು ನೀರು ತರಬೇಕು ಅಂತ ತಿಳ್ಕೊಂಡು ಬಂದಿರತಕ್ಕಂಥ ಸಂದರ್ಭ. ಯಾವಾಗ ತಾಯಿ ನೀಲಮ್ಮನವರು ಬರಾಕತ್ತಾರ, ಏ ಅವರು ಬರಾಕತ್ತಾರ ಅವರು ಬರಾಕತ್ತಾರ ಅಂತ ತಿಳ್ಕೊಂಡು ಎಲ್ಲರೂ ಸ್ವಲ್ಪ ಅಲ್ಲೇ ಪಕ್ಕದಾಗ ನಿಂತು ಎಲ್ಲರೂ ಅವರಿಗೆ ಶರಣು ಶರಣು ಅಂತೇಳಿ ಹೇಳ್ತಕ್ಕಂಥ ಸಮಯದೊಳಗ ಅಲ್ಲಿ ಯಾರು ಬಂದಿರ್ತಾರ ಅಂತಂದ್ರ ನೀರು ಒಯ್ಯಾಕ ಕಲ್ಯಾಣದ ಒಬ್ಬ ಪ್ರಸಿದ್ಧ ಕಳ್ಳ ಭದ್ರ ಅಂತ ಅವನ ಹೆಸರು. ಆ ಭದ್ರನ ಹೆಂಡತಿ ನೀರು ಒಯ್ಯಾಕಂತ ಈಕಿನೂ ಕೂಡ ನೋಡಿದಳು. ಅವರೆಲ್ಲರೂ ಹೆಂಗ್ ಕೈ ಮುಗಿಯಾಕತ್ತಿದ್ರು, ಈಕಿನೂ ಕೈ ಮುಗಿದಳು. ದಿಟ್ಟಿಸಿ ನೋಡಿದಳು, ಏನನ್ನ ಕಿವ್ಯಾಗಿರ್ತಕ್ಕಂಥ ಆ ಮುತ್ತಿನ ಓಲೆಗಳನ್ನ. ಕಿವ್ಯಾಗ ಹಾಕೊಳಕ ಓಲೆನ ಅಂತಾರಲ್ರಿ ಈ ಕಡೆ, ಒಂದೊಂದ್ ಕಡೆ ಬೆಂಡಾಲಿ ಗಿಂಡಾಲಿ ಹಿಂಗೇನು ಅಂತಾರ. ಯಾಕ್ರಿ ಸರ ಬೆಂಡಾಲಿ? ಅವು ಸನ್ಯಾಸಿಗಳ್ರಪ್ಪ, ನಮಗ್ ಬೇಗ ಗೊತ್ತಾಗೋದಿಲ್ಲ. ಹಂಗೇನಾರ ಸ್ವಲ್ಪ ತಿಳಿಲಿಲ್ಲ ಅಂದ್ರೆ ನಂಗೆ ಸ್ವಲ್ಪ ಹೇಳ್ತ ಬರ್ರಿ ಒಂದಿಷ್ಟು. ಯಾವಾಗ ಕಿವ್ಯಾಗಿರ್ತಕ್ಕಂಥ ಆ ಸುಂದರವಾಗಿರ್ತಕ್ಕಂಥ ಓಲೆಗಳು ಆ ಕಳ್ಳನ ಹೆಂಡತಿ ನೋಡಿದಳು, ಹಬ್ಬ ಅಂದಳಕ್ಕಿ, ಇಲ್ಲಿ ತನಕ ನನ್ನ ಗಂಡ ಎಂತೆಂಥ ಆಭರಣಗಳನ್ನ ಕದ್ಕೊಂಡು ಬಂದನ, ಇಂಥ ಚಂದ ಆಭರಣ ನಾನು ನೋಡೇ ಇಲ್ಲ. ಏನ ಆಗ್ಲಿ ಆ ಆಭರಣಗಳು ನನಗೆ ಬೇಕು, ಕಿವ್ಯಾಗಿರ್ತಕ್ಕಂಥ ಓಲೆಗಳು ನನಗೆ ಬೇಕಾ ಅಂತ ತಿಳ್ಕೊಂಡು ಮನೆಗೆ ಹಂಗ ಬಂದಳು. ಊಟಿಲ್ಲ ಏನಿಲ್ಲ, ಹಂಗ ಕುಂತಳು ಮುಖ ಉಬ್ಬಿಸ್ಕೊಂಡು.
ಗಂಡ ಸಾಯಂಕಾಲ ಹೊತ್ತು ಮನೆಗೆ ಬಂದ. ಹೊಟ್ಟೆ ಬಹಳ ಹಸದದ, ಏನಾದ್ರೂ ಕೂಡ ಮಾಡಿ ಏನು ಅಂತ ಕೇಳ್ದ. ಇಲ್ಲ ಅಂದಳು. ಮತ್ತೇನಾದ್ರೂ ಮಾಡು, ಹೊಟ್ಟೆ ಬಹಳ ಹಸದದ ಅಂತ ಹೇಳಂದ. ಎಲ್ಲಿ ತನಕ ಬಸವಣ್ಣನ ಹೆಂಡತಿಯ ಕಿವಿಯಲ್ಲಿ ಇರ್ತಕ್ಕಂಥ ಆ ಓಲೆಗಳನ್ನು ತಂದು ಕೊಡುವುದಿಲ್ಲ, ಅಲ್ಲಿ ತನಕ ನನಗೂ ಊಟ ಇಲ್ಲ, ನಿನಗೂ ಊಟ ಇಲ್ಲ, ಗೆಟ್ ಔಟ್ ಅಂದಳಕ್ಕಿ. ಹೋಗ್ರಿ ಮನೆಯಿಂದ, ಎಲ್ಲಿ ತನಕ ತರುವುದಿಲ್ಲ ಅಲ್ಲಿ ತನಕ ನಿನಗೆ ಏನು ಕೊಡುವುದಿಲ್ಲ ಅಂತ ತಿಳ್ಕೊಂಡು ಮನೆಯಿಂದ ಹೊರಗೆ ಹಾಕೇ ಬಿಟ್ಳು. ಮತ್ತೆ ಹೆಂಡತಿ ಮಾತು ಕೇಳಾರ್ದವ್ರು ಯಾರದಾರ ಈ ಪ್ರಪಂಚದೊಳಗ? ಏನ್ರಿಪ್ಪ ಶರಣ್ರ, ಕೇಳಬೇಕು ಹೌದಲ್ಲ ಹೋಮ್ ಮಿನಿಸ್ಟರ್ ಮಾತು, ಇಲ್ಲಾಂದ್ರ ನೈ ಹೌದಲ್ರಿ. ಹಿಂಗ ಪುರಾಣ ನಡೆದಿತ್ತು. ಎಲ್ಲಿ ತನಕ ಅದು ತರುವುದಿಲ್ಲ ಅಲ್ಲಿ ತನಕ ನಡೀನಿ ಹೊರಗ ಅಂತ ತಿಳ್ಕೊಂಡು ಹೊರಗೆ ಹಾಕಿದಳು. ಹೆಂಗಾರ ಮಾಡ್ಬೇಕು ಅಂತ ತಿಳ್ಕೊಂಡು ಅಂತೂ ಇಂತೂ ರಾತ್ರಿ ಕಳೆದ. ಯಾಕ ಬಸವಣ್ಣನ ಮಹಾಮನೆಯೊಳಗೆ ಪ್ರವೇಶ ಆಗ್ಬೇಕಾಗಿತ್ತು ಅಂತಂದ್ರ ಎಲ್ಲರಿಗೂ ಪ್ರವೇಶ ಇರಲಿಲ್ಲ. ಅಂಗದ ಮೇಲೆ ಲಿಂಗ ಇದ್ದವರಿಗೆ ಮಾತ್ರ ಒಳಗ ಪ್ರವೇಶ ಇತ್ತು. ಆ ಮಹಾಮನೆಯ ಬಾಗಿಲದೊಳಗ ಹಡಪದ ಅಪ್ಪಣ್ಣನವರು ಕೊಳ್ಳಾಗ ಲಿಂಗು ಇದ್ರು ಬಿಡ್ತಿದ್ರು, ಇಲ್ಲ ಆದ್ರೂ ಬಿಡ್ತಿದ್ದಿಲ್ಲ. ಇದೊಂದು ಪದ್ಧತಿ ಯಾಕ ಬಸವಣ್ಣವರು ಮಾಡಿದ್ರು ಅಂತಂದ್ರ ಪ್ರತಿಯೊಬ್ಬರು ಕೂಡ ಧರ್ಮವಂತರಾಗ್ರಪ್ಪ. ಇಲ್ಲಿ ಒಂದು ಜಾತಿಯನ್ನ ಕಟ್ಟಬೇಕು, ಒಂದು ಧರ್ಮವನ್ನ ಕಟ್ಟಬೇಕು ಅಂತ ಅಲ್ಲ, ಬದಲಾಗಿ ಪ್ರತಿಯೊಬ್ಬರು ಕೂಡ ಒಂದು ಲಿಂಗ ತತ್ವದ ಅಡಿಯೊಳಗ ಅಥವಾ ಒಂದು ಧರ್ಮದ ಅಡಿಯೊಳಗ ಪ್ರತಿಯೊಬ್ಬರು ಕೂಡ ಆಚಾರವಂತರಾಗಬೇಕು, ವಿಚಾರವಂತರಾಗಬೇಕು, ಧರ್ಮನಿಷ್ಠರು ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಲಿಂಗ ಇದ್ದವರನ್ನ ಮಾತ್ರ ಮಹಾಮನೆಯೊಳಗೆ ಬಿಡ್ತಕ್ಕಂಥ ಒಂದು ಪದ್ಧತಿ. ನೋಡಕ್ ಯಾರು ನಿಂತಿರ್ತಿದ್ರು? ಹಡಪದ ಅಪ್ಪಣ್ಣವರು. ನೋಡ್ರಿ ಬಸವಣ್ಣನವರ ವಿಶಾಲ ದೃಷ್ಟಿ. ಹಡಪದ ಅಪ್ಪಣ್ಣನವರನ್ನ ಯಾಕೆ ಅವರು ತಮ್ಮ ಆಪ್ತ ಕಾರ್ಯದರ್ಶಿಯನ್ನ ಮಾಡ್ಕೊಂಡಿದ್ರು? ಮಹಾಮನೆಯೊಳಗೆ ಯಾರಾದ್ರೂ ಕೂಡ ಬರಬೇಕಾಗಿತ್ತು ಅಂತಂದ್ರ ಹಡಪದ ಅಪ್ಪಣ್ಣನವರನ್ನು ಭೇಟಿಯಾಗಿ ಒಳಗೆ ಬರಬೇಕಾಗಿತ್ತು. ಯಾಕ ಅಂತಂದ್ರ ಅವಾಗೊಂದು ಮೂಢನಂಬಿಕೆ, ಬೆಳಗ್ಗೆ ಎದ್ದು ಕೂಡಲೇ ಹಡಪದ್ರ ಮುಖ ನೋಡಬಾರ್ದು, ನೋಡಿದ್ರ ಅರಿಷ್ಟ ಎಂಬತಕ್ಕಂಥ ಒಂದು ಮೂಢನಂಬಿಕೆ. ಇಂಥ ಒಂದಲ್ಲ ಎರಡಲ್ಲ ಅನೇಕ ಮೂಢನಂಬಿಕೆಗಳನ್ನ ಹೊಡೆದೋಡಿಸ್ಬೇಕು. ಯಾರೂ ಕೂಡ ದೊಡ್ಡವರಲ್ಲ, ಯಾರೂ ಕೂಡ ಸಣ್ಣವರಲ್ಲ, ಯಾವುದೂ ಕೂಡ ಇಲ್ಲಿ ಅಪವಿತ್ರ ಎಂಬತಕ್ಕಂಥದ್ದಿಲ್ಲ. ಪರಮಾತ್ಮನಿಂದ ಬಂದಿರತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಪವಿತ್ರರೇ ಎಂಬತಕ್ಕಂಥ ಸಂದೇಶ ಕೊಡುವ ಸಲುವಾಗಿ ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡ್ತಿದ್ದ ಬಸವಣ್ಣ. ಹೀಗಾಗಿ ಹಡಪದ ಅಪ್ಪಣ್ಣನವರನ್ನ ಭೇಟಿಯಾಗಿ ಒಳಗೆ ಬರಬೇಕು. ಪ್ರಜ್ಞೆ ಏನಿರ್ತಿತ್ತಲ್ಲಿ ಒಳಗ, ನಾವೆಲ್ಲರೂ ಕೂಡ ಒಂದೇಪ, ಜಾತಿಯಿಂದ ಯಾರು ದೊಡ್ಡವರಲ್ಲ ಯಾರು ಸಣ್ಣವರಲ್ಲ ಅನ್ನೋ ಪ್ರಜ್ಞೆ ಪ್ರತಿಯೊಬ್ಬರಲ್ಲಿಯೂ ಕೂಡ ಬರ್ಲಿ ಅನ್ನೋ ದೃಷ್ಟಿಯಿಂದ. ಅದಕ್ಕೆ ಏನಂದ್ರು ಬಸವಣ್ಣವರು? ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಯಾವಾಗ ಮರುದಿವಸ ಬೆಳಿಗ್ಗೆ ಆ ಕಳ್ಳ ಭದ್ರ ನೀಲಮ್ಮನ ಕಿವಿಯಲ್ಲಿ ಇರ್ತಕ್ಕಂಥ ಓಲೆಯನ್ನು ನಾನು ತರಬೇಕಾಗಿತ್ತು ಅಂತಂದ್ರೆ ನೀಲಮ್ಮನ ಮನೆ ಪ್ರವೇಶ ಮಾಡಬೇಕು, ನಾನು ಬಸವಣ್ಣನ ಮನೆಯೊಳಗೆ ಹೋಗ್ಬೇಕು. ಹೆಂಗ ಹೋಗ್ಬೇಕು? ದೂರದಿಂದ ನೋಡ್ತಿದ್ದ. ಅನೇಕ ಜನ ಜಂಗಮರು, ಅವರು ಇವರು ಭಕ್ತರು ಬರ್ತಿದ್ರು. ಅಲ್ಲಿರ್ತಕ್ಕಂಥ ಅಪ್ಪಣ್ಣನವರು ಕೊಳ್ಳಾಗಿರ್ತಕ್ಕಂಥ ಲಿಂಗು ಐತೋ ಇಲ್ಲೋ ಅಂತ ತಿಳ್ಕೊಂಡು ನೋಡ್ಕೊಂಡೆ ಇದ್ದು ಅಂತಂದ್ರೆ, ಕೊಳ್ಳಾಗ ಲಿಂಗು ಇತ್ತು ಅಂತಂದ್ರೆ ಒಳಗೆ ಬಿಡ್ತಿದ್ರು. ಇಲ್ಲ ಅಂತಂದ್ರೆ ನೀ ಲಿಂಗಧಾರಿಯಾಗಪ್ಪ ಅಂತ ತಿಳ್ಕೊಂಡು ಅಲ್ಲಿ ಶಿವಶರಣರ ಕಡೆಯಿಂದ, ಚನ್ನಬಸವಣ್ಣವರ ಕಡೆಯಿಂದ ಲಿಂಗಧಾರಣೆ ಮಾಡಿಸಿ ಒಳಗೆ ಬಿಡ್ತಿದ್ರು. ಇವ ನೋಡ್ದ ಕಳ್ಳ, ಕೊಳ್ಳಾಗ ಲಿಂಗ ಇದ್ದವ್ರನ್ನ ಒಳಗೆ ಬಿಡಾಕತ್ತಾರ, ನಾ ನೋಡಿದ್ರ ಭವಿ ಅದೀನಿ, ನನ್ನ ಕೊಳ್ಳಾಗ ಲಿಂಗ ಇಲ್ಲ, ಹೆಂಗ್ ಮಾಡ್ಬೇಕು ಅಂತ ತಿಳ್ಕೊಂಡು ಒಂದು ಕೆಂಪು ವಸ್ತ್ರ ತಂದವನ, ಹಾದಿಯಾಗಿ ಬಿದ್ದಿರ್ತಕ್ಕಂಥ ಒಂದು ಇಟ್ಟು ಕಲ್ಲು ತಗೊಂಡವನ, ಆ ವಸ್ತ್ರದೊಳಗ ಆ ಕಲ್ಲು ಹಿಂಗ ಕಟ್ಟದವನ ಕೊಳ್ಳ ಕಟ್ಕೊಂಡ್ ಬಿಟ್ಟ. ಯಾವಾಗ ಹಾದಿಯಾಗಿ ಬಿದ್ದಿರ್ತಕ್ಕಂಥ ಕಲ್ಲ ಕೊಳ್ಳಾಗ ಕಟ್ಕೊಂಡು ಮಹಾಮನೆಯ ಬಾಗಿಲದೊಳಗೆ ಬಂದ ಅಪ್ಪಣ್ಣವ್ರು ನಿಂತಿದ್ರು. ಆ ಎದಿ ಮೇಲೆ ಇರ್ತಕ್ಕಂಥದ್ದು ಅದನ್ನ ನೋಡಿ ಲಿಂಗನ ಇರ್ಬೇಕು ಅಂತ ತಿಳ್ಕೊಂಡು ನಡಿತಮ್ಮ ಒಳಗ ಅಂದ್ಬಿಟ್ರು. ಅವ್ರು ಹಿರಿ ಹಿರಿ ಹಿಗ್ದ ಒಳಗೆ ಬಂದ, ಬಸವಣ್ಣನ ದಾಸೋಹದೊಳಗ ಪ್ರಸಾದ ಮಾಡ್ದ. ಒಬ್ರಲ್ಲ ಇಬ್ರಲ್ಲ, ಅನೇಕ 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 ಜಂಗಮರು, ಭಕ್ತ ಶ್ರೇಷ್ಠರು, ಶರಣರು. ಮಧ್ಯಾಹ್ನ ಊಟ ಆತು. ಅಲ್ಲಿವರೆಗೂ ಮಧ್ಯಾಹ್ನ ಊಟ ಆದ ನಂತರ ಬಸವಣ್ಣ ಎಲ್ಲಿ ಇರ್ತಾನ, ಬಸವಣ್ಣ ಇರ್ತಕ್ಕಂಥ ಕೋಣೆ ಎಲ್ಲಿ, ಆ ತಾಯಿ ಎಲ್ಲಿ ಇರ್ತಾಳ ಅಂತ ತಿಳ್ಕೊಂಡು ಎಲ್ಲ ನೋಡ್ಕೊಂಡ. ರಾತ್ರಿನೂ ಕೂಡ ಅಲ್ಲಿರ್ತಕ್ಕಂಥ ಜಂಗಮರ ಜೊತೆಗೆ ಪ್ರಸಾದ ಮಾಡ್ದ. 9, 9:30 ಆಗಿತ್ತು, ಎಲ್ಲ 1 ಗಂಟೆ ಆಗಿರಬಹುದು. ಯಾವ ರೀತಿ ಹಾಲು ಕುಡಿಬೇಕಾಗಿತ್ತು ಅಂತಂದ್ರೆ ಬೆಕ್ಕ ಕಳ್ಳ ಹೆಜ್ಜೆಯನ್ನು ಇಡ್ತಾ ಇಡ್ತಾ ಸಪ್ಪಳ ಮಾಡ್ಲಾರ್ದಂಗ ಬರ್ತದ, ಹಂಗ ಅಂತೂ ಇಂತೂ ಬಸವಣ್ಣನ ಅಂತಃಪುರ ಪ್ರವೇಶ ಮಾಡೇ ಬಿಟ್ಟ. ಮಂಚದ ಮೇಲೆ ಬಸವಣ್ಣವರು ಮಲಗಿದ್ದಾರೆ. ಪಕ್ಕದೊಳಗ ತಾಯಿಯಾಗಿರ್ತಕ್ಕಂಥ ನೀಲಾಂಬಿಕೆಯು ಕೂಡ ಮಲಗಿದಾಳೆ. ದೀಪ ಉರಿತಾ ಇತ್ತು. ಆ ದೀಪದ ಬೆಳಕಿನೊಳಗ ನೋಡ್ದ, ನೀಲಾಂಬಿಕೆ ಹತ್ರ ಬಂದ, ಕಿವಿಯಲ್ಲಿರ್ತಕ್ಕಂಥ ಆಲೆ ಆ ಓಲೆಗಳನ್ನು ನೋಡಿರ್ತಕ್ಕಂಥ ಕಳ್ಳ ಅಂತಾನೆ, ಭದ್ರ ಅಂತಾನೆ, ನನ್ನ ಹೆಂಡತಿ ಆಶಾ ಮಾಡುದ್ರೊಳಗ ತಪ್ಪೇನಿಲ್ಲ, ನಾನು ಎಂತೆಂಥ ಆಭರಣಗಳನ್ನು ನೋಡಿನಿ, ಇಂಥ ಸುಂದರವಾಗಿರ್ತಕ್ಕಂಥ ಓಲೆಗಳನ್ನೇ ನೋಡಿಲ್ಲ ಅಂತ ತಿಳ್ಕೊಂಡು ಹಗುರಾಗಿ ಒಂದು ಓಲೆ ಬಿಚ್ಕೊಂಡ, ಇನ್ನೊಂದು ಓಲೆಯನ್ನೂ ಕೂಡ ಬಿಚ್ಕೊಂಡ, ಕಿವಿಯಾಗಿರ್ತಕ್ಕಂಥ ಬೆಂಡೋಲೆ ಎರಡನ್ನೂ ಬಿಚ್ಕೊಂಡ. ಬಿಚ್ಕೊಂಡು ಬಂದಿದ್ರೆ ಮುಗ್ದ ಹೋತಿತ್ತು, ಕಿರಿಕಿರಿನ ಇದ್ದಿದ್ದಿಲ್ಲ, ಪಾರಾಗ್ಬಿಡ್ತಿದ್ದ. ಆದ್ರ ಅತಿ ಆಶೆ ಅನ್ನೋದು ಬಹಳ ಕೆಟ್ಟ ನೋಡ್ರಿ. ಆ ತಾಯಿಯ ಕೊರಳಲ್ಲಿ ಇರ್ತಕ್ಕಂಥ ಮಂಗಲ ಸೂತ್ರ, ಆ ತಾಳಿ ದೀಪದ ಬೆಳಕಿನೊಳಗೆ ಫಳಫಳ ಅಂತ ಹೊಳೆಯಕತ್ತಿತ್ತು. ಹೆಂಗೂ ಬಂದಿನಿ, ಇವೆರಡು ತಗೊಂಡಿನಿ, ಅದೊಂದು ಯಾಕೆ ಬಿಡ್ಬೇಕಂದ. ಹಗರಕ್ಕಾಗಿ ತಾಳಿ ಹಿಂಗ ಬಿಚ್ಕೊಳ್ಳಕತ್ತಿದ್ದ. ಎಚ್ಚರಾತು ನೋಡ್ರಿ ನೀಲಮ್ಮಗ. ಎಚ್ಚರಾಗಿದ್ದೆ ತಡ ನೋಡ್ತಾಳ, ಕಳ್ಳ.
ಓಲಿಯನ್ನು ಒಂದು ಕೈಯೊಳಗೆ ಹಿಡಿದಾನ, ಇನ್ನೊಂದು ಕೈಯಿಂದ ಆ ತಾಳಿಯನ್ನು ಬಿಚ್ಕೊಳ್ಳಕತ್ತಾನ. ಯಾವಾಗ ಕಳ್ಳನನ್ನು ನೋಡಿರ್ತಕ್ಕಂಥ ನೀಲಮ್ಮ ಕಳ್ಳ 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 ಅಂತ ಹೇಳಿ ಕೂಗುದಳು. ಅಣ್ಣನವರಿಗೆ ಎಚ್ಚರಾತು, ನಾ ಇನ್ನು ಸಿಕ್ಕ ಬಿದ್ದೆ, ಮುಗಿತು ನನ್ನ ಕತಿ ಅಂತ ತಿಳ್ಕೊಂಡು ಮೂಲೆಯಾಗ ಗಡಗಡ ಅಂತ ನಡ್ಕೊಂತ ನಿಂತು ಬಿಟ್ಟ ಭದ್ರ. ಕಳ್ಳ ಕಳ್ಳ ಅಂದಿದ್ದೆ ತಡ ಬಸವಣ್ಣವ್ರು ಕೇಳ್ತಾರ, ಏನು ನೀಲ, ಏನಾಯ್ತು, ಎಲ್ಲದನ ಕಳ್ಳ? ನೋಡ್ರಿ ಅಲ್ಲದನ ಕಳ್ಳ. ನಡ್ಗಾಕತ್ತಾನ ನಡ್ಗಾಕತ್ತಾನ. ನೋಡಿದ್ರು ಬಸವಣ್ಣವರು, ಅವನ ಹಣಿ ಮೇಲೆ ವಿಭೂತಿ ಅದ, ಕೊರಳಾಗ ಲಿಂಗು ಅದ. ಬಸವಣ್ಣನ ಭಾವ ಎಷ್ಟು ಪರಿಶುದ್ಧ ಅಂತಂದ್ರ, ಅಂಗದ ಮೇಲೆ ಲಿಂಗ ಇದ್ದವರನ್ನೆಲ್ಲ ಸಂಗಮನಾಥನೆಂಬ ಭಾವ ಬಸವಣ್ಣಂಗೆ. ಹಣಿ ಮೇಲೆ ಒಂದಿಟ್ಟು ವಿಭೂತಿ, ಕೊರಳಾಗ ಲಿಂಗ ಇತ್ತು ಅಂತಂದ್ರೆ ಸಾಕು, ಬಸವಣ್ಣ ಶರಣ ಅಂದು ಬಿಡ್ತಿದ್ದ. ಯಾಕೆ? ನೀವು ಸಾಮಾನ್ಯರಲ್ಲಪ್ಪ, ಸಾಕ್ಷಾತ್ ಸಂಗಮನಾಥ. ಯಾವಾಗ ಹೆಂಡತಿ ಅಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಕಳ್ಳ ಕಳ್ಳ ಅಂತ ತಿಳ್ಕೊಂಡು ಹಿಂಗ ತೋರ್ಸಕತ್ತಾಳ, ಸಿಟ್ಟು ಬಂತು ಬಸವಣ್ಣವರಿಗೆ. ಯಾರ ಮ್ಯಾಲ? ಕಳ್ಳನ ಮ್ಯಾಲ ಅಲ್ಲ, ಹೆಂಡತಿ ಮ್ಯಾಲ. ಅಂತಾರ ಬಸವಣ್ಣವರು, ಒಡನಿರ್ದ ಸತಿ ಎಂದು ನಂಬಿರ್ದೆನಯ್ಯ, ಕೈ ಹಿಡಿದ ಸಜ್ಜನೆ ಎಂದು ನೆಚ್ಚಿರ್ದೆನಯ್ಯ, ಅಯ್ಯೋ ಎನ್ನಯ್ಯನ ಕೈ ನೊಂದೀತು, ತೆಗೆದುಕೊಡು ಎಲ್ಲ ಚಾಂಡಾಲಗೆ ಇತ್ತಿ, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮನಲ್ಲದೆ ಮತ್ತಾರು ಮರಳೆ, ಬಿಚ್ಚಿಕೊಡು ಬಿಚ್ಚಿಕೊಡು ಅಂತಾರ ಬಸವಣ್ಣ. ಎಂಥ ಭಾವನೆ! ಈ ನನ್ನ ಅರ್ಧಾಂಗಿ, ನನ್ನ ಧರ್ಮಪತ್ನಿ, ನನ್ನ ಸರ್ವಸ್ವ, ನನ್ನ ಪ್ರತಿಯೊಂದು ಭಾವನೆಗಳನ್ನ ಅರ್ಥ ಮಾಡಿಕೊಂಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಹೆಂಡತಿ ಅಂತ ನಾನು ತಿಳ್ಕೊಂಡಿದ್ದೆ, ಧರ್ಮಪತ್ನಿ ಅಂತ ತಿಳ್ಕೊಂಡಿದ್ದೆ. ಆದ್ರ ನೀಲ, ಇವತ್ತಿಗೆ ನಿನ್ನ ಮೇಲೆ ಇರ್ತಕ್ಕಂಥ ನನ್ನ ಊಹೆ ಸುಳ್ಳಾಯ್ತು, ಸುಳ್ಳಾಯ್ತು. ಯಾಕ? ಇಲ್ಲಿ ಬಂದಿರತಕ್ಕಂಥವರಿಗೆ ನೀನು ಕಳ್ಳ ಕಳ್ಳ ಅನ್ನಕತ್ತಿದಿ. ಇವ ಕಳ್ಳ ಅಲ್ಲ, ನಾವು ಕಳ್ಳರು. ಕಳ್ಳನ ಮನೆಗೊಬ್ಬ ಬಲುಗಳ್ಳ. ಯಾರೇ ಆಗ್ಲಿ ತಮ್ಮ ಉಪಜೀವನಕ್ಕೆ ಎಷ್ಟು ಬೇಕೋ ಅಷ್ಟೇ ಸಂಪತ್ತು ಇಟ್ಕೊಳ್ಬೇಕು. ಹೆಚ್ಚಿಗೆ ಸಂಪತ್ತು ಇಟ್ಕೊಂಡ್ವಿ ಅಂತಂದ್ರ ಅದನ್ನು ಕೂಡ ಒಂದು ಕಳ್ಳತನ ಮಾಡಿ ಇಟ್ಕೊಂಡಂಗ. ಹೀಗಾಗಿ ಅವ ಕಳ್ಳ ಅಲ್ಲ, ನಾವು ಕಳ್ಳರು. ಏನು ಕೇಳಾಕತ್ತಾನ ಅದನ್ನ ಮೊದಲು ಕೊಟ್ಟು ಬಿಡು. ಜಂಗಮನಿಗೆ ಕೊಡಲಾರದೆ ಏನು ಕಟ್ಟುಗರಿಗೆ ಕೊಡ್ತೀಯೇನು ಅಂತಾರ. ಇಲ್ಲಿ ನೋಡಿ, ಶಬ್ದ ಎಷ್ಟು ಬಹಳ ಭಿನ್ನ, ಎಷ್ಟು ಮಜಾ ಅದ ಇದು. ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮನಲ್ಲದೆ ಮತ್ತಾರು, ಹೌದಲ್ಲ? ತೆಗೆದುಕೊಡು ಎಲ್ಲ ಚಾಂಡಾಲಗೆ ಇತ್ತಿ. ಅದನ್ನು ಸ್ವಲ್ಪ ಅಪಾರ್ಥ ಮಾಡ್ಕೊಳ್ತಾರ. ಬಸವಣ್ಣ ಹೆಂಡತಿಗೆ ಚಾಂಡಾಲಗಿತ್ತಿ ಅಂತ ಬೈದ ಏನು ಅಂತ ತಿಳ್ಕೊಂಡು ಅಪಾರ್ಥ ಮಾಡ್ತಾರ. ಆದ್ರೆ ಬಸವಣ್ಣನ ಬಾಯೊಳಗೆ ಇಂಥ ಶಬ್ದ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಏನು ಅಂತಂದ್ರ ಚಾಂಡಾಲಗೆ ಇತ್ತಿ.
ಜಂಗಮರಿಗೆ ಕೊಡ್ಲಾರ್ದೆ ಏನು ಕಟಗರಿಗೆ ಕೊಡ್ತೀಯೇನು? ಇದು ಭಾವಾರ್ಥ ಹಿಂಗದ. ಜಂಗಮರಿಗೆ ಕೊಡ್ಲಾರ್ದೆ ಏನು ಕಟುಗರಿಗೆ ಕೊಡ್ತೀಯೇನು? ಏನು ಕೇಳ್ತಾರ ಮೊದಲು ಕೊಟ್ಟು ಬಿಡು ಅಂತ ತಿಳ್ಕೊಂಡು ಯಾವಾಗ ಬಸವಣ್ಣವರು ತಮ್ಮ ಹೆಂಡತಿನ ಬೈಯಾಕ ಶುರು ಮಾಡಿದ್ರು, ನಾಚಿಕೆ ಬಂತು ನೋಡ್ರಿ ಈ ಕಳ್ಳನಿಗೆ. ಓಡೋಡಿ ಬಂದು ಬಸವಣ್ಣನ ಎರಡು ಪಾದ ಗಟ್ಟಿಯಾಗಿ ಹಿಡಿದು, ಯಪ್ಪಾ ಬಸವಣ್ಣ, ಅವಾಗ ಬೈಯಾಕ ಹೋಗ್ಬೇಡಪ್ಪ, ನೀಲಮ್ಮಗ ಬೈಯಾಕ ಹೋಗ್ಬೇಡಪ್ಪ, ನಾನು ಜಂಗಮನೂ ಅಲ್ಲ ಸಂಗಮನೂ ಅಲ್ಲ. ಅವು ಅಂದಂಗ ನಾನೊಬ್ಬ ಕಳ್ಳ, ಕಳ್ಳ ಇದ್ದಿದ್ದ ಖರೆ. ನೋಡು, ನಿನ್ನ ಮಹಾಮನೆಯೊಳಗ ಎದೆಯ ಮೇಲೆ ಯಾರಿಗೆ ಇಷ್ಟಲಿಂಗ ಇಲ್ಲ ಅಂಥವ್ರಿಗೆ ಪ್ರವೇಶ ಇಲ್ಲ ಅಂತ ತಿಳ್ಕೊಂಡು ಅವಳ ಕಿವಿಯಲ್ಲಿ ಇರ್ತಕ್ಕಂಥ ಓಲೆಗಳನ್ನ ಕಳ್ಳತನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹಾದಿಯಲ್ಲಿ ಬಿದ್ದಿರ್ತಕ್ಕಂಥ ಒಂದು ಕಲ್ಲನ್ನ ಕಟ್ಕೊಂಡು ಬಂದೀನಿ, ಸುಳ್ಳಾಡೋದನ್ನು ನೋಡು ಅಂತ ತಿಳ್ಕೊಂಡು ಆ ಕಲ್ಲನ್ನ ಹಿಂಗ ಬಿಚ್ಚಿ ತೋರ್ಸಾಕ ಹೋಗ್ತಾನ. ಯಾವಾಗ ಆ ಕಲ್ಲಿನ ಮೇಲೆ ಬಸವಣ್ಣನ ದೃಷ್ಟಿ ಬೀಳೋದೇ ತಡ, ಅದು ಕಲ್ಲು ಹೋಗಿ ಲಿಂಗ ಆಗಿಬಿಟ್ಟಿತ್ತು. ಯಾವಾಗ ಕಲ್ಲು ಲಿಂಗ ಆತೋ, ಕಳ್ಳನ ಮನಸ್ಸು ಪರಿವರ್ತನೆ ಆತೋ. ಬಸವಣ್ಣ, ನಾ ಎಂಥ ತಪ್ಪು ಮಾಡಿದ್ನಿಪ್ಪ, ಎಂಥ ಒಬ್ಬ ಶ್ರೇಷ್ಠಪ್ಪ ನೀನು, ಭಕ್ತಿ ಭಾಂಡಾರಿಯಪ್ಪ ನೀನು, ಪರಮಾತ್ಮಪ್ಪ ನೀನು, ನಿನ್ನ ಮನೆಯೊಳಗ ಕಲ್ಲು ಕಟ್ಕೊಂಡಿದ್ದು ಬಂದು ಇಂಥದೊಂದು ಕೆಲಸನ ಮಾಡಾಕ ನಿಂತೆ, ಆದ್ರ ಆ ಕಲ್ಲು ಹೋಗಿ ಲಿಂಗು ಆಗ್ಯದ. ನಾನು ಲಿಂಗು ಕಟ್ಕೊಂಡು ಬಂದಿದ್ದಿಲ್ಲ, ಇದು ಲಿಂಗು ಹೆಂಗಾತೋ ಗೊತ್ತಿಲ್ಲ, ನಾನು ಕಟ್ಕೊಂಡು ಬಂದಿದ್ದು ಕಲ್ಲಂತನ ಕಳ್ಳ. ಆವಾಗ ಬಸವಣ್ಣವರಂತಾರೆ, ಎಂಥ ಮಾತ, ಎಂಥ ಪುಣ್ಯವಂತರದಿರಿಪ್ಪ ನೀವು, ಹಾದಿಯಲ್ಲಿ ಬಿದ್ದಿರ್ತಕ್ಕಂಥ ಕಲ್ಲನ್ನ ಲಿಂಗ ಅಂತ ಕಟ್ಕೊಂಡು ಬಂದಿರಿ. ಆದ್ರೆ ಎಷ್ಟೋ ಜನ ಲಿಂಗಾಯತರು ಕೊಳ್ಳಾಗಿರ್ತಕ್ಕಂಥ ಲಿಂಗನೇ ಕಲ್ಲ ಅಂತ ತಿಳ್ಕೊಂಡು ಬಂದಾರಲ್ರಿಪ್ಪ, ನೀವ ದೊಡ್ಡವರು ಅಂತ ತಿಳ್ಕೊಂಡು ಮತ್ತೆ ಶರಣು ಶರಣಾರ್ಥಿ ಅಂತ ತಿಳ್ಕೊಂಡು ಬಸವಣ್ಣನವರು ಆ ಕಳ್ಳಗ ನಮಸ್ಕಾರ. ನೀನು ದೊಡ್ಡವಪ್ಪ, ನಿಜವಾಗ್ಲೂ ಕೂಡ ನೀನು ಜಂಗಮ, ನಿಜವಾಗ್ಲೂ ಕೂಡ ನೀನೇ ಸಂಗಮ ಅಂತ ತಿಳ್ಕೊಂಡು ಬಸವಣ್ಣವರು ಅವರನ್ನ ಹಾಡಿ ಹೊಗಳ್ತಾರ. ಕಳ್ಳನ ಮನಸ್ಸು ಪರಿವರ್ತನೆ ಆಗ್ತದ. ಆ ಕಳ್ಳನು ಕೂಡ ಕಲ್ಯಾಣದೊಳಗ ಒಬ್ಬ ದೊಡ್ಡ ಶಿವಶರಣ ಆದ ಅಂತ ತಿಳ್ಕೊಂಡು ಕಲ್ಯಾಣದ ಇತಿಹಾಸ ಹೇಳ್ತದ್ರೇವ. ಬಸವಣ್ಣವ್ರ ಮನೆಗೆ ಒಂದು ಕಳ್ಳರ ಹಿಂಡ ಬಂತಂತ. ಹೆಂಗ ಬಂತು? ಕೊಳ್ಳಾಗ ಬದ್ನಿಕಾಯಿ ಕಟ್ಕೊಂಡು ಬಂತದು. ಯಾಕ? ಲಿಂಗ ಇಲ್ಲಾರ್ದೆ ಒಳಗ್ ಬಿಡುವುದಿಲ್ಲ. ಜಂಗಮರ ಸಾಲೊಳಗ ಅವರು ಕೂಡ ಕುಂತಿದ್ರು. ನೋಡಿದ್ರು ಬಸವಣ್ಣವರು, ಶಿವ ಶಿವ, ಹಣಿ ಮೇಲೆ ಎಷ್ಟು ಚಂದ ವಿಭೂತಿ ಹಚ್ಕೊಂಡಾರ, ಕೊಳ್ಳಾಗ ಎಟ್ಟೆಟ್ ದೊಡ್ಡ ಲಿಂಗ ಕಟ್ಕೊಂಡು ಬಂದಾರ. ಮೊದಲ ಜಂಗಮ ವೇಷ, ಅದು ವೇಷ ಪಾಶ ಅದು ವಿಚಾರ ಮಾಡ್ತಿದ್ದಿಲ್ಲ ಬಸವಣ್ಣ. ಹಣಿ ಮೇಲೆ ವಿಭೂತಿ, ಕೊಳ್ಳಾಗ ಲಿಂಗ ಇತ್ತು ಅಂತಂದ್ರ ಭಾವನಾತ್ಮಕ ಜೀವಿ ಬಸವಣ್ಣ. ನಾವೆಷ್ಟು ವಿಚಾರವಾದಿ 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 ಅಂತೀವಿ ಬಸವಣ್ಣನಿಗೆ, ಅಷ್ಟೇ ಭಾವನಾ ಜೀವಿ ಬಸವಣ್ಣ. ಅಲ್ಲಿ ಇರ್ತಕ್ಕಂಥವರನ್ನು ನೋಡಿ ಪ್ರೀತಿ ಉಕ್ಕಿ ಬಂತು. ಅಪ್ಪಣ್ಣವ್ರಿಗೆ ಹೇಳ್ತಾರ, ನೋಡ್ರಿಪ್ಪ, ಹೊಸದಾಗಿ ಎಷ್ಟು ಚಂದ ಜಂಗಮರು ಬಂದಾರ, ಅವರನ್ನ ಪೂಜಾ ಮಂದಿರಕ್ಕೆ ಕರ್ಕೊಂಡು ಬರ್ರಿ, ನಾನು ಅವ್ರ ಜೊತೆ ಶಿವಪೂಜೆ ಮಾಡ್ಕೋಬೇಕಂತಾರ. ಹಡಪದ ಅಪ್ಪಣ್ಣವ್ರು ಕರೀತಾರ, ಅವ್ರ ಎದಿ ಝಲ್ ಅಂತೈತಿ. ಯಾಕ? ಜಂಗಮರಲ್ಲ ಅವರು, ಕಳ್ಳರು. ಕೊಳ್ಳ ಕಟ್ಕೊಂಡಿದ್ದೇನು ಬದ್ನಿಕಾಯಿ.
ಆಯ್ತು ಅಂತ ತಿಳ್ಕೊಂಡು ಶಿವಪೂಜಾ ಮಂದಿರ ಕರ್ಕೊಂಡು ಬಂದ್ರು. ಆತ್ರಪ್ಪ, ಇಲ್ಲೇ ಕುತ್ಕೊಳ್ರಿ, ಮತ್ತ ಅಣ್ಣನವರು ಶಿವಪೂಜೆಗೆ ಬರ್ತಾರ, ಮತ್ತ ನೀವು ಅಣ್ಣನವ್ರ ಜೊತೆಗೆ ನೀವು ಶಿವಪೂಜೆ ಮಾಡ್ಕೋಬೇಕು, ಲಿಂಗ ಪೂಜೆ ಮಾಡ್ಕೋಬೇಕು. ಎದೆ ಜಲ್ ಅಂತ ನೋಡ್ರಿ ಅವರು. ಅಷ್ಟೊತ್ತಿಗೆ ಬಸವಣ್ಣವ್ರು ಸ್ನಾನ ಮಾಡಿ ಶಿವಪೂಜಾ ಮಂದಿರಕ್ಕೆ ಬಂದ್ರು. ತಮ್ಮ ಆ ಲಿಂಗವನ್ನು ತೆಗೆದು ಆನಂದದಿಂದ ಶಿವಪೂಜೆ ಮಾಡ್ಕೊಂಡು ಬಂದು ಮಾಡ್ಕೊಂಡ್ರು. ಅವಾಗ ಅಂತಾರ, ಏನ್ರಪ್ಪ, ನಿಮ್ಮ ಲಿಂಗನೂ ಕೂಡ ಅಷ್ಟು ತೆಗಿರಿ, ನಾನು ಪೂಜೆ ಮಾಡಬೇಕು. ಏನು ಅನ್ನಕ್ ಬರುದಿಲ್ಲ. ಬಸವಣ್ಣ ಅಂತಂದ್ರೆ ಸಾಮಾನ್ಯ ಅಲ್ಲ, ಕಲ್ಯಾಣದ ಪ್ರಧಾನಮಂತ್ರಿ. ಇವನ ಕೈಯಾಗ ಸಿಕ್ಕೀವಿ, ಕೊಳ್ಳ ಕಟ್ಕೊಂಡು ಬಂದಿದ್ದೇನು ಬದ್ನಿಕಾಯಿ, ಹೆಂಗ ಮಾಡ್ಬೇಕು ಅಂತ ತಿಳ್ಕೊಂಡು ಏನಾಗಿದ್ದ ಅಲ್ಲಿ ಅಂತೂ ಇಂತೂ ಸಿಕ್ಕ ಬಿಟ್ಟಿವಿ, ಮುಗ್ದ ಹೋತು, ಇನ್ನು ನಮ್ಮ ಪ್ರಾಣ ಹೋಗುದು ನಿಶ್ಚಿತ ಅಂತ ತಿಳ್ಕೊಂಡು ಏನು ಬಟ್ಟೆ ಕಟ್ಕೊಂಡು ಬಂದಿದ್ರಲ್ಲ ಬಿಚ್ಚಿ ನೋಡ್ತಾರ. ಬಸವಣ್ಣನ ಆ ಪಾವನ ದೃಷ್ಟಿ ಆ ಬದನಿಕಾಯಿಗಳ ಮೇಲೆ ಬೀಳುದ ತಡ ಬದನಿಕಾಯಿ ಎಲ್ಲವೂ ಕೂಡ ಲಿಂಗ ಆಗಿದ್ದು ಅಂತ ನೋಡ್ರಿ. ಹೆಂಗಿರ್ಬೇಕು ಬಸವಣ್ಣನ ದೃಷ್ಟಿ. ಈಗಿನ ಒಂದಿಷ್ಟು ವೈಚಾರಿಕ ಜನ ಇದನ್ನು ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಏನಪ್ಪ ಹಿಂಗೂ ಆಗಕ್ಕೆ ಸಾಧ್ಯ ಅದ ಏನು? ಯಾಕಾಗಕ್ಕೆ ಸಾಧ್ಯ ಇಲ್ಲ? ಯಾಕಾಗಕ್ಕೆ ಸಾಧ್ಯ ಇಲ್ಲ? ಯಾಕ? ಬಸವಣ್ಣ ಪರುಷ, ಅವನು ಪರುಷ. ಪರುಷ ಹೆಂಗ ಈ ಕಬ್ಬಿಣಕ್ಕೆ ಮುಟ್ಟು ಕೂಡಲೇ ಈ ಕಬ್ಬಿಣ ಬಂಗಾರ ಆಗ್ತದ, ಅಲ್ಲಿ ಪಂಚ ಪರುಷಗಳ ಪ್ರಾಪ್ತಿ ಮಾಡಿಕೊಂಡಿರ್ತಕ್ಕಂಥ ಬಸವಣ್ಣ ಸಾಮಾನ್ಯ ಅಲ್ಲ. ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದಿರಲ್ಲಿಪ್ಪವು. ಬಸವಣ್ಣ ತನ್ನ ಭಾವನೆಯೊಳಗ ಏನ ಮಾಡ್ಕೊಳ್ತಿದ್ದ, ಆ ಬದನಿಕಾಯಿ ಹೋಗಿ ಲಿಂಗ ಆಗ್ಬೇಕು ಅಂತ ಬಸವಣ್ಣನ ಭಾವದೊಳಗೆ ಬಂದಿದ್ದೆ ತಡ ಅಲ್ಲಿ ಆ ವಸ್ತು ಪರಿವರ್ತನೆ ಆಗ್ಬೇಕು. ಇಂಥ ಅದ್ಭುತವಾಗಿರ್ತಕ್ಕಂಥ ಅದಕ್ಕ ಬಸವಣ್ಣಗೆ ಏನಂದ್ರು? ಮಂತ್ರ ಪುರುಷ ಬಸವಣ್ಣ. ಏನಂದ್ರಪ್ಪ? ಮಂತ್ರ ಪುರುಷ ಬಸವಣ್ಣ ಅಂತ ತಿಳ್ಕೊಂಡ.